ಯಾವ ಹೋಟೆಲ್ ಬಗ್ಗೆ ನಾವು ಮಾತನಾಡ್ತಾ ಇದ್ದೀವಿ ಅಂತ. ಸಿಕ್ಕಾಪಟ್ಟೆ ಬ್ರ್ಯಾಂಡು, ಸಿಕ್ಕಾಪಟ್ಟೆ ಹೆಸರು ಮಾಡಿದೆ, ತುಂಬಾ ಕ್ಲೀನ್ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಅಂತ ನೀವೇನಾದ್ರೂ ಆ ಹೋಟೆಲ್ಗೆ ಹೋದ್ರೆ ನಿಮ್ಮ ಕಥೆ ಗೋವಿಂದ. ಯಾಕಂದ್ರೆ ನೀವು ಆರ್ಡರ್ ಮಾಡುವಂತ ಫುಡ್ಡಲ್ಲಿ ಬರೋದೇನ್ ಗೊತ್ತಾ? ಜಿರಳೆ, ಹುಳ ಉಪ್ಪಟೆ ಬರುತ್ತೆ. ನೂರಾರು ಸಾವಿರಾರು ರೂಪಾಯಿ ಕೊಟ್ಟು ಮಾಡುವಂತ ಊಟದಲ್ಲಿ ಸತ್ತ ಜಿರಳೆ ಪತ್ತೆಯಾಗಿದೆ ಗೊತ್ತಾ ನಿಮಗೆ? ತುಂಬಾ ಫೇಮಸ್ ಆಗಿರುವಂತ ಹೋಟೆಲ್ ಅದು. ಹೀಗಾಗಿ ನಾವು ಹೇಳ್ತಾ ಇರೋದು ಫೇಮಸ್ಸು, ಬ್ರ್ಯಾಂಡೆಡ್, ರೆಪ್ಯುಟೇಷನ್ ಇದೆ, ನೇಮು ಫೇಮು ಇದೆ ಅಂತ ಹೇಳಿ, ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿ ಐಷಾರಾಮಿಯಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ ಆ ಹೋಟೆಲ್ ನೀವೇನಾದ್ರೂ ಊಟಕ್ಕೆ ಹೋಗೋದಿದ್ರೆ ಮೊದಲು ಈ ಸುದ್ದಿಯನ್ನ ನೋಡಿ. ದೇಶದ ಪ್ರಖ್ಯಾತ ಹೋಟೆಲ್ the ರಾಮೇಶ್ವರಂ ಕೆಫೆ ಕೇಳಿರಬಹುದು ನೀವು. ಸುಮಾರು ದಿನಗಳಿಂದ ಈ ರಾಮೇಶ್ವರಂ ಕೆಫೆ ಸುದ್ದಿ ಮಾಡ್ತಾ ಇದೆ, ಬೇರೆ ಬೇರೆ ಕಾರಣಗಳಿಂದ ಸುದ್ದಿ ಆಗಿರ್ತಕ್ಕಂಥದ್ದು. ಈಗ ಅದೇ ರಾಮೇಶ್ವರಂ ಕೆಫೆಯ ತಿಂಡಿಯಲ್ಲಿ ಜಿರಳೆ ಪ್ರತ್ಯಕ್ಷ ಆಗಿದೆ ನೋಡಿ. ರಾಮೇಶ್ವರಂ ಕೆಫೆ ಸುಮಾರು ದಿನಗಳ ಹಿಂದೆ ಬಾಂಬ್ ಸ್ಫೋಟ ಆಯ್ತಲ್ಲ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಮೇಶ್ವರಂ ಕೆಫೆ ಸೌಂಡ್ ಮಾಡಿತ್ತು, ಬಾಂಬ್ ಸ್ಫೋಟದಿಂದ ಸೌಂಡ್ ಮಾಡಿತ್ತು. ಈಗ ಊಟದಲ್ಲಿ ಜಿರಳೆ ಪ್ರತ್ಯಕ್ಷ ಆಗಿರೋದ್ರಿಂದ ಇನ್ನೊಂದ್ಸಲ ಸೌಂಡ್ ಆಗ್ತಾ ಇದೆ. ಈಗ ಮತ್ತೊಂದು ವಿವಾದದಲ್ಲಿ ಸಿಲ್ಕ್ ಹಾಕೊಂಡಿದೆ. ಲಾಸ್ಟ್ ಟೈಮು ಬಾಂಬ್ ಸ್ಫೋಟ ಆದಂತ ಸಂದರ್ಭದಲ್ಲಿ ಸ್ವಲ್ಪ ಅಯ್ಯೋ ಬಾಂಬ್ ಸ್ಫೋಟ ಆಗೋಯ್ತಲ್ಲ ಅಷ್ಟು ದೊಡ್ಡ ಹೋಟೆಲ್ಗೆ, ಅಷ್ಟು ಚೆನ್ನಾಗಿರೋ ಹೋಟೆಲ್ಗೆ ಅಂತ ಒಂದು ಸ್ವಲ್ಪ ಬೇಜಾರಿತ್ತು. ಆದ್ರೆ ಈ ಸಲ ಬೇಜಾರಿಲ್ಲ, ಕೋಪ ಬರ್ತಾ ಇದೆ, ಆಕ್ರೋಶ ಬರ್ತಾ ಇದೆ. ಯಾಕೆಂದ್ರೆ ಕಾಸ್ಟ್ಲಿ ಫುಡ್ ಇಲ್ಲಿ ನೂರಾರು ರೂಪಾಯಿ ಇವ್ರು ತಗೊಳ್ತಾರೆ, ಒಂದೊಂದು ಊಟಕ್ಕೂ ಸಹ ಸಿಕ್ಕಾಪಟ್ಟೆ ಚಾರ್ಜ್ ಮಾಡ್ತಾರೆ. ಈ ರೀತಿಯಾಗಿ ದುಡ್ಡು ತಗೊಂಡು ಶುಚಿಯಾಗಿ ಕೊಡಬೇಕಾದಂತಹ ಊಟದಲ್ಲಿ ಜಿರಳೆ ಪತ್ತೆಯಾದ್ರೆ ಏನ್ ಮಾಡ್ಬೇಕು ಗ್ರಾಹಕರು? ಕಾಕ್ರೋಚ್ ಪತ್ತೆಯಾಗಿದೆ ನೋಡಿ, ಫೋಟೋದಲ್ಲಿ ತೋರಿಸ್ತಾ ಇದೀವಿ ನಾವು. ಜಿರಳೆನೋ ಅಥವಾ ಹುಳಾನೋ ಯಾವುದೋ ಒಂದು, ಬಟ್ ಒಟ್ಟಲ್ಲಿ which is not good, clean ಆಗಿಲ್ಲ ಅನ್ನೋದು ಸಾಬೀತಾಗಿದೆ. ಪೊಂಗಲ್ನಲ್ಲಿ ಜಿರಳೆ ನೋಡಿ ಗ್ರಾಹಕರು ಶಾಕ್ ಆಗಿದ್ದಾರೆ. ಬೆಂಗಳೂರು ಸೇರಿದಂತೆ ದೇಶದಾದ್ಯಂತ ರಾಮೇಶ್ವರಂ ಕೆಫೆಯ ಬ್ರಾಂಚ್ಗಳಿದ್ದಾವೆ. ರಾಮೇಶ್ವರಂ ಕೆಫೆ ಅನ್ನುವಂಥದ್ದು ಸಿಕ್ಕಾಪಟ್ಟೆ ಹೆಸರು ಮಾಡಿರ್ತಕ್ಕಂಥ ಒಂದು ಹೋಟೆಲ್. ತುಂಬಾ ಜನರು ಆ ಹೋಟೆಲ್ಗೆ ಹೋಗ್ತಾರೆ. ಅದರಲ್ಲೂ ಸ್ವಲ್ಪ ಕಾಸ್ಟ್ಲಿ ಆಗಿ, ಸ್ವಲ್ಪ ಡಿಸೆಂಟ್ ಆಗಿರ್ಬೇಕು, ನಮ್ಮ ಸುತ್ತಮುತ್ತ ಎಲ್ಲ ನೋಡ್ಲಿಕ್ಕೆ ಸ್ವಲ್ಪ ಹೈಫೈ ಆಗಿರ್ಬೇಕು, ಒಳ್ಳೆ ಬ್ರ್ಯಾಂಡೆಡ್ ಊಟ ತಿನ್ಬೇಕು, ಒಳ್ಳೆ ಬ್ರ್ಯಾಂಡ್ ಆಗಿರ್ತಕ್ಕಂಥ ಊಟ ತಿನ್ಬೇಕು, ಚೆನ್ನಾಗಿರ್ಬೇಕು ಅಂತ ಅನ್ಕೊಳ್ಳೋರು ರಾಮೇಶ್ವರಂ ಕೆಫೆಗೆ ಹೋಗ್ತಾರೆ. ಇಂಥ ರಾಮೇಶ್ವರಂ ಕೆಫೆಯ ಪೊಂಗಲ್ನಲ್ಲಿ ಕಾಕ್ರೋಚ್ ಸಿಕ್ಕಿದೆ. ಅದನ್ನ ನೋಡ್ತಾ ಇದ್ದಂತೆಯೇ ಗ್ರಾಹಕರ ಪರಿಸ್ಥಿತಿ ಏನಾಗಿರ್ಬೇಕು ಹೇಳಿ. ಪಾಪ ಎಷ್ಟು ತಿಂದಿದ್ರೋ ಏನೋ, ಎಷ್ಟು ತುತ್ತು ಮುಂಚೆನೆ ತಿಂದ್ಬಿಟ್ಟಿದ್ರೋ ಏನೋ, ಫಸ್ಟ್ ತುತ್ತಲೆಲ್ಲ ಕಾಣಿಸಿರೋದು. ಅವ್ರು ತಿಂತಾ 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 ಸ್ಪೂನಲ್ಲಿ ಅವ್ರಿಗೆ ನೋಡಿ ಆ ಕಾಕ್ರೋಚ್ ಅಲ್ಲಿ ಪತ್ತೆಯಾಗಿದೆ. ಅದನ್ನ ತೆಗ್ದು ಸೈಡ್ಗೆ ಇಡ್ತಾ ಇದ್ದಾರೆ. ಪಾಪ ಆಲ್ರೆಡಿ ಅವರು ಒಂದಷ್ಟು ತುತ್ತುಗಳನ್ನ ತಿಂದ್ಬಿಟ್ಟಿರ್ತಾರೆ. ಅವ್ರ ಪಾಡೇನು, ಪರಿಸ್ಥಿತಿ ಏನು?
ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಇರ್ತಕ್ಕಂಥ ಕೆಫೆ ಇದು. ನೋಡಿ, ಇಡೀ ದೇಶದಾದ್ಯಂತ ಇದಾವೆ. ಬೆಂಗಳೂರಿನಲ್ಲೂ ಸಿಕ್ಕಾಪಟ್ಟೆ the Rameshwaram cafe hotel ಇದಾವೆ, ಸಿಕ್ಕಾಪಟ್ಟೆ ಇದಾವೆ. ಮೊನ್ನೆ ಮೊನ್ನೆ ಎಲ್ಲಿ ಬಾಂಬ್ ಬ್ಲಾಸ್ಟ್ ಆಯ್ತಲ್ಲ ವೈಟ್ ಫೀಲ್ಡು, ಸೊ ಅದು ಸಹ ನಾವು ನೋಡಿದ್ದೀವಿ. ಸೊ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲೂ ಸಹ ರಾಮೇಶ್ವರಂ ಕೆಫೆ ಇದೆ. ಯಾಕೆಂದ್ರೆ ಗ್ರಾಹಕರು ಇದ್ದಾರೆ, ಅದಕ್ಕೋಸ್ಕರ ಆ ಕೆಫೆಗೋಸ್ಕರವೇ ಗ್ರಾಹಕರು ಅಂತ ಇದ್ದಾರೆ, ಅವ್ರಿಗೋಸ್ಕರ ಓಪನ್ ಮಾಡಿ ಇಟ್ಕೊಂಡವ್ರು ಇವ್ರು. ಆದ್ರೆ ಅಂಥ ಕೆಫೆಯಲ್ಲಿ ಈ ರೀತಿಯಾದಂತಹ ಒಂದು ಹೈಜೀನೇ ಇಲ್ಲದೆ ಇರ್ತಕ್ಕಂಥ ಫುಡ್ಡನ್ನು ಇವರು ಅನ್ಹೈಜೀನ್ ಫುಡ್ಡನ್ನು ಕೊಡ್ತಾರೆ ಅನ್ನೋದಾದ್ರೆ ಏನ್ ಹೇಳಬೇಕು? ಲೋಕನಾಥ್ ಅನ್ನೋರು ತಿಂಡಿಯನ್ನು ಆರ್ಡರ್ ಮಾಡ್ತಾರೆ, ಪೊಂಗಲ್ ತಗೊಳ್ತಾರೆ, ಪೊಂಗಲ್ ಬರುತ್ತೆ, ಒಂದೆರಡು ಮೂರು ತುತ್ತು ತಿಂದಿರ್ತಾರೆ, ನಾಲ್ಕನೇ ತುತ್ತು ಐದನೇ ತುತ್ತಿಗೋ ಅವ್ರು ಕೈ ಹಾಕ್ತಾರೆ, ಸ್ಪೂನ್ ಹಾಕ್ತಾರೆ, ಆಗ ಅವ್ರಿಗೆ ಜಿರಳೆ ಸಿಗುತ್ತೆ. ಎಷ್ಟು ಗೊತ್ತಾ ರೇಟು? ಮುನ್ನೂರು ರೂಪಾಯಿ. ನೂರಲ್ಲ ಇನ್ನೂರಲ್ಲ, ಮುನ್ನೂರು ರೂಪಾಯಿ ಕೊಟ್ಟು ಪೊಂಗಲನ್ನ ಖರೀದಿಸಿದ್ದಾರೆ ಲೋಕನಾಥ್. ಪೊಂಗಲ್ ಜೊತೆಗೆ ಫಿಲ್ಟರ್ ಕಾಫಿ ಬೇರೆ ತಗೊಂಡವ್ರೆ. ಅದನ್ನ ಕೇಳಿದ್ರೆ ನೀವು ಶಾಕ್ ಆಗ್ಬಿಡ್ತೀರಿ. ನೂರ ಎಂಬತ್ತು ರೂಪಾಯಿ ಅಂತ ಒಂದು ಫಿಲ್ಟರ್ ಕಾಫಿ. ಲೋಕನಾಥ್ ಅವರು ಮೊನ್ನೆ ತಗೊಂಡಂಥದ್ದು ಮುನ್ನೂರು ರೂಪಾಯಿ ಪೊಂಗಲ್ಲು, ನೂರ ಎಂಬತ್ತು ರೂಪಾಯಿ ಫಿಲ್ಟರ್ ಕಾಫಿ. ನೋಡಿ, ಬಿಲ್ ತೋರಿಸ್ತಾ ಇದೀವಿ ನಾವು, ಬಿಲ್ಲನ್ನು ತೋರಿಸ್ತಾ ಇದ್ದೀವಿ, ಸುಮ್ಮನೆ ಹೇಳ್ತಾ ಇಲ್ಲ, ಬಿಲ್ಲನ್ನು ತೋರಿಸ್ತಾ ಇದ್ದೀವಿ. ನಾನೂರ ಎಂಬತ್ತು ರೂಪಾಯಿ ಒಂದು ತಿಂಡಿ, ಒಂದು ಕಾಫಿ. ಎಷ್ಟೋ ಜನರಿಗೆ ಒಂದು ದಿನ ನಡೆದು ಹೋಗ್ಬಿಡುತ್ತೆ, ಒಂದು ದಿನ ಅಲ್ಲ ಒಂದು ವಾರ ಕಳೆದು ಬಿಡ್ತಾರೆ ನಾನೂರ ಎಂಬತ್ತು ರೂಪಾಯಿದಲ್ಲಿ. ಅಷ್ಟು ದುಡ್ಡನ್ನ ಇವರು ಚಾರ್ಜ್ ಮಾಡ್ತಾರೆ. ಒಂದು ಫಿಲ್ಟರ್ ಕಾಫಿಗೆ ನೂರ ಎಂಬತ್ತು ರೂಪಾಯಿ, ಮುನ್ನೂರು ರೂಪಾಯಿ ಪೊಂಗಲ್ಲು. ಕೆಫೆಯಲ್ಲಿ ಪೊಂಗಲ್ ಮತ್ತು ಫಿಲ್ಟರ್ ಕಾಫಿಗೆ ಒಟ್ಟು ಐನೂರ ನಾಲ್ಕು ರೂಪಾಯಿ bill. I am sorry, G S ಟಿನೂ ಸೇರಿಸಿ, ಜಿ ಎಸ್ ಟಿ ನಾನು ಮರ್ತು ಬಿಟ್ಟಿದ್ದೆ, ಜಿ ಎಸ್ ಟಿನೂ ಸೇರಿಸಿ ಇವ್ರದ್ದು ಐನೂರ ನಾಲ್ಕು ರೂಪಾಯಿ ಬಿಲ್ ಆಗಿದೆ. ಪೊಂಗಲ್ ತಿಂತಾ ಇದ್ದಂಥ ಸಂದರ್ಭದಲ್ಲಿ ಸತ್ತ ಜಿರಳೆ ಪತ್ತೆ ಪತ್ತೆಯಾಗಿದೆ. ಇನ್ನು ಗ್ರಾಹಕ ಲೋಕನಾಥ್ ಪರಿಸ್ಥಿತಿ ಏನಾಗಿರ್ಬೇಕು? ಸಿಬ್ಬಂದಿಗಳನ್ನ ಪ್ರಶ್ನೆ ಮಾಡಿದ್ದಾರೆ. ಸಿಬ್ಬಂದಿಗಳು ಏನೋ ಸ್ವಲ್ಪ ಸರಿದೂಗಿಸುವ ಪ್ರಯತ್ನವನ್ನ ಮಾಡಿದ್ದಾರೆ, ಆದ್ರೂ ಉಡಾಫೆ ಉತ್ತರ ಬಂದಿದೆ.